ಇವಾಗ ನಾನು ತಪ್ಪು ಮಾಡಿದರೆ ನಂಗೆ ಗಿಲ್ಟಿನೇ ಗಿಲ್ಟಿ ಫೀಲಿಂಗ್ ಅಂತಾರೆ ನಾನು ತಪ್ಪು ಮಾಡಿಲ್ಲ ಅಂದರೆ ಏನು ಸರ್ ಗಿಲ್ಟಿ ಪ್ರೂವ್ ಮಾಡು ಫೈಟ್ ಮಾಡು ಏಯ್ ನಾನು ಯಾವುದು ಮಾಡಿಲ್ಲ ಯಾ ನಾನು ಜಿನೇನು ನಾನು ಹರೀಶ್ ಮಗ ಅಂತ ಹೇಳು ನೀವು ಒಂದು ಒಂದೂವರೆ ವರ್ಷ ಆಯಿತು ಇನ್ನೂ ಮೂರುವರೆ ವರ್ಷ ಇರ್ತೀರ ಚೆನ್ನಾಗಿ ಮಾಡಿ ಪಬ್ಲಿಕ್ಗೆ ಫ್ರೀ ಗಿಫ್ಟ್ಸ್ಗಳು ಅಂತ ಕೊಟ್ಬಿಟ್ಟು ಮನುಷ್ಯರನ್ನ ಮಾಡ್ತಾ ಇದ್ದೀರ ಕಷ್ಟ ಬಿಡ್ಲೋರ್ನ ಹಾಳು ಮಾಡ್ತಾಯಿದ್ದೀರಾ ಯಾರು ಸರ್ ಕಷ್ಟ ಬೀಳ್ತಾರೆ ಇವತ್ತು ನೋಡಿದ್ರೆ ಬಿಹಾರಿ ಅವರು ಅಸ್ಸಾಂ ಅವರು ನೇಪಾಲ್ ಅವರು ಬಂದು ಕೆಲಸ ನಮ್ಮ ಮಾಡಿಲ್ಲ ನಾವು ಆರಾಮಾಗೆ ನಾನು ಸಂಪಾದಿಸಿದ್ದೀನಿ ಇಲ್ಲ ನೀನ್ ಕಷ್ಟಾಭಿಜ್ ಸಂಪಾದಿಸಿದ್ಯಲ್ಲ ಕಷ್ಟಾಭಿಜ್ ಸಂಪಾದಿಸಿದ್ರೆ ಎಷ್ಟು ಸಂಪಾದಿಸಿದ್ಯಾ ಎಸ್ ಎಸ್ ಸಿ ಎಂ ಎಷ್ಟು ನಿನ್ನ ಸಂಬಳ ಹೌದಾ ನೀನು ಹತ್ತು ಸೈಟು ಹದಿನಾಲ್ಕು ಸೈಟ್ ಮಾಡಿದ್ಯಾ ಇಪ್ಪತ್ತು ಸೈಟ್ ಮಾಡಿದ್ಯಾ ನಾನು ಜಮೀನು ಮಾಡಿದ್ಯಾ ಎಲ್ಲರೂ ಮಾಡ್ತಾನೆ ಇದ್ದೀರಾ ನಿಮ್ಮ ಕಾಂಗ್ರೆಸ್ ಅವ್ರೆಲ್ಲಾರ ಹತ್ರ ಒಬ್ಬೊಬ್ರ ಹತ್ರ ಎಷ್ಟು ಕೋಟಿ ಇದೆ ಲೆಕ್ಕಾಕ್ತದೆ ಎಷ್ಟು ಲೆಕ್ಕ ಲೆಕ್ಕಾಕತ್ತೆ ಸರ್ ಅಲ್ವಾ ನೀವು ಕೊಡ್ತೀರಾ ದುಡ್ಡು ಏನೇ ಆದರೂ ಇಲ್ಲಿ ನೀ ಕಾವೇರಿ ನೀರಿಲ್ಲ ಅಂದರೆ ಒಂದು ರೂಪಾಯಿ ಕೊಡೋಲ್ಲ ಹಾಂ ಜನ ಓಡಾಡಿ ಸಾಯ್ತಾಯಿದ್ರು ಏನೂ ಮಾಡಲ್ಲ ರೋಡ್ಗಳು ಸರಿಯಾಗಿಲ್ಲ ಅದನ್ನು ಡೆವಲಪ್ ಮಾಡೋಲ್ಲ ಹಾಂ ಈ ಥರ ಇದ್ರೆ ಏನು ಸರ್ ಅದು ಏನು ಆಯಿತು ಜನ ಒಪ್ಪಿಸ್ಬಿಟ್ಟು ನಿಮಗೆ ಓಟ್ ಹಾಕಿದ್ರು ಐದು ವರ್ಷ ನೀವು ಒಂದು ಒಂದೂವರೆ ವರ್ಷ ಆಯಿತು ಇನ್ನೂ ಮೂರುವರೆ ವರ್ಷ ಇರ್ತೀರಾ ಚೆನ್ನಾಗಿ ಮಾಡಿ ಪಬ್ಲಿಕ್ಗೆ ಫ್ರೀ ಗಿಫ್ಟ್ಸ್ಗಳು ಅಂತ ಕೊಟ್ಬಿಟ್ಟು ಬ ಮನುಷ್ಯರನ್ನ ಲೇಝಿ ಮಾಡ್ತಾಯಿದ್ದೀರಾ ಕಷ್ಟ ಬೀಳೋರ್ನ ಹಾಳು ಮಾಡ್ತಾಯಿದ್ದೀರಾ ಯಾರು ಸರ್ ಕಷ್ಟ ಬೀಳ್ತಾರೆ ಇವತ್ತು ನೋಡಿದ್ರೆ ಬಿಹಾರಿಯವರು ಅವರು ನೇಪಾಲ್ ಅವರು ಬಂದು ಕೆಲಸ ಮಾಡ್ತಾವ್ರೆ ನಮ್ಮವ್ರು ಯಾರು ಮಾಡ್ತಾಯಿಲ್ಲ ಅರ್ಥ ಆಯ್ತಾ ಯಾರು ಮಾಡ್ತಾಯಿಲ್ಲ ಸರ್ ಕೆಲಸ ಹೋಗಿ ಕೇಳಿದರೆ ಸಾವಿರ ರೂಪಾಯಿ ಕೊಡು ಎರಡು ಸಾವಿರ ರೂಪಾಯಿ ಕೊಡಿ ಅಂತಾರೆ ಏನು ಅಷ್ಟು ಕೊಡ್ತಾರೆ ಯಾರೇ ಕಂಪ್ನಿಗೆ ಹೋದ್ರೆ ಎಮ್ ಎನ್ ಹೋದ್ರೆ ಎಷ್ಟು ಕೊಡ್ತಾರೆ ಹದಿನೈದು ಸಾವಿರ ರೂಪಾಯಿ ತಿಂಗಳು ಕೊಡ್ತಾರೆ ಅಗ್ರಿಕಲ್ಚರ್ ಅವ್ರನ್ನ ಊರಿನಲ್ಲಿ ಹೋಗಿ ಕೇಳಿ ಸಾವಿರ ರೂಪಾಯಿ ಲೇಬರ್ ಕೊಟ್ಟರು ಇಲ್ಲ ಅಂತ ದಿಸ್ ಇಸ್ ದ ಪೊಸಿಷನ್ ಯಾರೇ ಆಗಲಿ ತಪ್ಪು ಬ್ರೂಡ್ ಗಿಲ್ಟಿ ಅಂದರೆ ಎಷ್ಟು ಗೋ ಅಷ್ಟೇ ಯಾರೇ ಇರಲಿ ನಾನು ಹೇಳೋದು ಅರ್ಥ ಆಯ್ತಾ ಎಸ್ಕೇಪ್ ಆಗಿಬಿಡ್ತೀವಿ ನಾವು ಪವರ್ನಲ್ಲಿದ್ದೀವಿ ನಾನು ಏನೋ ಪ್ರೈಮ್ ಆಗಿದ್ದೀನಿ ನಾನು ಪ್ರೆಸಿಡೆಂಟ್ ಆಗಿದ್ದೀನಿ ನಾನು ಹೋಮ್ ಮಿನಿಸ್ಟ್ರಾಗಿದ್ದೀನಿ ಆ ಇನ್ಫ್ಲುಯೆನ್ಸ್ ಎಲ್ಲ ಮಾಡಲೇಬಾರ್ದು ಈವನ್ ಕೋರ್ಟ್ ಅಷ್ಟು ನಾಟ್ ಅಕ್ಸೆಪ್ಟ್ ಆಲ್ ದೀಸ್ ಟೈಪ್ಸ್ ಆಫ್ ಏನದು ಇನ್ಫ್ಲುಯೆನ್ಸಲ್ ಮ್ಯಾಟರ್ಸ್ ಸರ್ ಇವಾಗ ನಾನು ಕಳ್ತಾನ ಮಾಡಿದ್ದೀನಿ ಅಂದರೆ ನಾನು ಕಳ್ಳ ನಾನು ಒಳ್ಳೇದು ಮಾಡಿದ್ದೀನಿ ಅಂದರೆ ಲೆಟ್ ಮಿ ಐ ಹ್ಯಾವ್ ಟು ಪ್ರೂವ್ ಅಲ್ವಾ ನಾನು ಪ್ರೂವ್ ಮಾಡ್ಕೊಬೇಕು ನಾನು ಕರೆಕ್ಟ್ ಆಗಿದ್ದೀನಿ ಅಂತ ಆವಾಗ ನಥಿಂಗ್ ವಿಲ್ ಹ್ಯಾಪನ್ ಅದು ಮಾಡೋಕ್ಕಾಗಲ್ವ ನೀವು ನಿಮ್ಮ ಇವಾಗ ನಾನು ತಪ್ಪು ಮಾಡಿದರೆ ನಂಗೆ ಗಿಲ್ಟಿನೇ ಗಿಲ್ಟಿ ಫೀಲಿಂಗ್ ಅಂತಾರೆ ನಾನು ತಪ್ಪು ಮಾಡಿಲ್ಲ ಅಂದರೆ ಏನು ಸರ್ ಗಿಲ್ಟಿ ಪ್ರೂವ್ ಮಾಡು ಫೈಟ್ ಮಾಡು ಏ ನಾನು ಯಾವುದು ಮಾಡಿಲ್ಲ ಯಾ ನಾನು ಜಿನೇನು ನಾನು ಹರೀಶ್ ಮಗ ಅಂತ ಹೇಳು ಜನ ಮೆಚ್ಕೊತಾರೆ ಎಲ್ಲ ಮಾಡೋದು ಅಲ್ಕಾ ಕೆಲಸಗಳು ಎಲ್ಲ ಏನದು ಕೆಲ್ಸಕ್ಕೆ ಬಾರ್ದಿರ ಕೆಲ್ಸಗಳ್ಗೆ ಅದಕ್ಕೆಲ್ಲ ನೀವು ಫಸ್ಟು ಸಪೋರ್ಟ್ ಮಾಡ್ತೀರಾ ಏನು ಎಲ್ಲೋ ಫಂಕ್ಷನ್ ಹೋಗ್ತೀರಾ ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಬಂದ್ಬಿಡ್ತೀರಾ ಎಷ್ಟು ಜನ ಇಲ್ಲ ಎಷ್ಟು ಜನ ಇಲ್ಲ ಇವಾಗ ಮನೆ ನೀರು ಬಂತು ಎಷ್ಟು ಜನ ಸತ್ತಿಲ್ಲ ಎಷ್ಟು ಜನಕ್ಕೆ ತೊಂದರೆ ಇದೆ ನೀವೇನ ಇದ್ದೀರಾ ಸುಮ್ಮನೆ ಡಿಸೈಂಡ್ ಏನೋ ಎರಡು ಲಕ್ಷ ಕೊಟ್ಬಿಡಪ್ಪ ಅದು ಎಷ್ಟು ಜನಕ್ಕೆ ಕೊಡ್ತೀರಾ ನೀವು ಒಬ್ಬರಿಗೆ ಆಮೇಲೆ ಏನು ಬರುತ್ತೆ ಪೇಪರ್ನಲ್ಲಿ ಏನೂ ಬರೋಲ್ಲ ಇವಾಗ ಇಷ್ಟೆಲ್ಲ ಇದೆ ಬರೇ ಬಿಸಿ ನ್ಯೂಸು ಏನು ಹೇಳಿ ಎರಡು ದಿನ ಅರ್ಥ ಆಯ್ತಾ ಎಲ್ಲ ನ್ಯೂಸ್ ಅಷ್ಟೇ ಯಾವುದೇ ಆಗಲಿ ಎಷ್ಟೋ ನ್ಯೂಸ್ ಇವಾಗ ಏನು ಗೌರ್ಮೆಂಟ್ ಬರುತ್ತೆ ಒಂದು ಒಂದು ತಿಂಗಳು ಹದಿನೈದು ದಿನ ಬರೀ ಹೆವಿ ನ್ಯೂಸು ಏನು ಪೇಪರ್ನಲ್ಲಿ ಹಾಕಿ ಇಪ್ಪತ್ನಾಲ್ಕು ಗಂಟೆ ಓಡಿಸ್ತಾರೆ ಹೇಳಿದ್ದು ಹೇಳಿದ್ದು ಎಲ್ಲ ಚಾನೆಲ್ನಲ್ಲಿ ಹೇಳಿದ್ದು ಹೇಳಿದ್ದು ಅದನ್ನು ನೆಕ್ಸ್ಟು ಅದು ಏನಾಗಿದೆ ಅಂತ ಯಾರನ್ನ ಹೇಳ್ತಾರಾ ಜಸ್ಟಿಫಿಕೇಷನ್ ಬೇಕಾದರೆ ಫೇಸ್ ಫೇಸ್ಟಿಗೆ ಎನ್ಕ್ವೈರಿ ದರ್ ಇಸ್ ನೋ ಇದು ಅದರಲ್ಲಿ ಏನೂ ಇಲ್ಲ ಯಾರಾದ್ರೂ ಏನಂತೆ ಇಷ್ಟು ಜನ ಅವರೇ ಹೇಳೋರೆ ಅರವತ್ತು ಕೋಟಿ ಕೊಡಿ ಬಿಟ್ಬಿಡ್ತೀನಿ ಸೈಟ್ ಒಂದವ್ರೆ ಒಂದ್ಸರ್ತಿ ಹೇಳ್ತಾರೆ ಇಲ್ಲ ಅಂತಾರೆ ಒಂದು ಸಾರಿ ಹಿಂಗೆ ಹೇಳ್ತಾರೆ ಡಬಲ್ ಸ್ಟ್ಯಾಂಡರ್ಡ್ ನಮ್ಮ ಸಿ ಎಮ್ಮು ಅದರಿಂದ ಎನ್ಕ್ವೈರಿ ಮಾಡಲೇಬೇಕು ಮಾಡಿದ್ರೆ ಆವಾಗ ನ್ಯಾಯ ಎಲ್ಲಿದೆ ಸಿಗುತ್ತೆ ಇವರು ಇದೊಂದೇ ಇಂಡಿಯಾದಲ್ಲಿ ಇದೊಂದೇ ಸ್ಟೇಟ್ ಇರೋದು ಒಂದು ಸೌತ್ನಲ್ಲಿ ಅದರಿಂದ ಅವ್ರೇನು ಮಾಡ್ತಾರೆ ಎಲ್ಲರೂ ಸಪೋರ್ಟ್ ಮಾಡಿ ಮುಂದಕ್ಕೆ ಡ್ರ್ಯಾಗ್ ಮಾಡೋಕ್ಕೆ ಮಾಡ್ತಾವ್ರೆ ಮಾಡ್ತಾ ಇರೋದು ಕರೆಕ್ಟಾಗಿದೆ ಈ ಗೌರ್ನರ್ ಏನು ಜಡ್ಜ್ಮೆಂಟ್ ಇದು ಕೊಟ್ಟವ್ರು ಅದು ಕರೆಕ್ಟಾಗಿದೆ ನನ್ನ ಅಭಿಪ್ರಾಯದಲ್ಲಿ ನೋ ಡೌಟ್ ಇನ್ ದಟ್ ಯಾರೇ ಆಗಲಿ ಆಗಲಿ ಬಿಡ್ರಿ ವಾಟ್ ಈಸ್ ದೇರ್ ಎನ್ಕ್ವೈರಿ ಮ ಏನೂ ಮಾಡಲಿಲ್ಲ ಅಂದರೆ ನಿನ್ನ ನಿರಪರಾಧಿ ಆಯ್ತೀಯಾ ಇಲ್ಲ ಅಂದರೆ ಅಪರಾಧಿ ಆಗ್ತೀಯಾ ಅಲ್ವಾ ಯಾರಾದ್ರೂ ಏನಂತೆ ನಾನಾದ್ರೆ ಏನು ಇನ್ನೊಬ್ಬ ಆದ್ರೆ ಏನು ಪ್ರೈಮ್ ಮಿನಿಸ್ಟರ್ ಆದ್ರೆ ಏನು ಗವರ್ನರ್ ಆದ್ರೆ ಏನು ಸಿಎಂ ಸ್ಥಾನದಿಂದ ಕೆಳಗೆ ಇಳಿಬೇಕು ಮತ್ತೆ ಮತ್ತೆ ಆ ಪವರ್ ನಲ್ಲೇ ನಿಂತ್ಕೊಂಡು ಎನ್ಕ್ವೈರಿ ಮಾಡಿದ್ರೆ ಹೆಂಗ್ರಿ ಆಯ್ತದೆ ಅವ್ನ ಯಾರ ಪೊಲೀಸ್ ನನ್ ಹಿಂಗ ಹೇಳ್ತಾನೆ ಹಿಂಗ ಅಂತಾನೆ ಹಿಂಗ ಹೇಳ್ತಾನೆ ಯಾರ ಜಸ್ಟಿಫಿಕೇಶನ್ ಇಳಿದು ಎನ್ಕ್ವೈರಿ ಫೇಸ್ ಮಾಡಬೇಕು ನನ್ನ ಅಭಿಪ್ರಾಯದಲ್ಲಿ ಈ ರೋಡ್ಗೆ ಇಳಿದ್ರೆ ಒಂದಷ್ಟು ಜನ ಸಿಎಂ ಅವೆಲ್ಲ ಸುಮ್ಮನೆ ಡೌಗಳು ನಡೀತದೆ ರೋಡ್ನಲ್ಲಿ ರೋಡ್ನಲ್ಲಿ ಅವೆಲ್ಲ ಇದ್ದೇ ಇರ್ತಾರೆ ಸಪೋರ್ಟರ್ಸ್ ಊಟ ಅವ್ರು ಕಾಸು ಕೊಟ್ಟು ಕರ್ಕೊ ಬರ್ತಾರೆ ಕೂಗರ್ಲಾ ಅಂತಾರೆ ಊಟ ತಿಂಡಿ ಕೊಡಿಸ್ತಾರೆ ಅಣ್ಣ ಅದರಿಂದ ಏ ಅದೇನಿಲ್ಲ ಯಾರೇ ಆಗಲಿ ನ್ಯಾಯ ಸಿಗಬೇಕು ಅಂದರೆ ಅವ್ರು ಇಳಿದು ಫೇಸ್ ಮಾಡಬೇಕು ಇಲ್ಲ ಅಂದರೆ ತಿರ್ಗಾ ಬಂದು ಕುಂತ್ಕೋ ನಾನು ಇದಿಲ್ಲ ಅಂದರೆ ಏನು ನಾನು ಅಪರಾಧಿ ಅಂದ್ರೆ ಅಂದರೆ ಇಲ್ಲ ಅಂದ್ರೆ ಫೇಸ್ ಮಾಡು ಸರ್ ಬೋರ್ಡ್ ಟಿ ಟಿವಿ ನೋಡಿ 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 ಕಣ್ಣೆಲ್ಲ ಕಂಡೆಲ್ಲ ಬೆಳಗೋಗದ್ರಿ ಬರೀ ಮಾತಾ ಅಲ್ಲಿ ಹಗರಣ ರಾಜಕಾರಣಿಗಳು ಅಷ್ಟು ಒಡೋರು ಇಷ್ಟ ಅಲ್ಲಿ ಸೈಟ್ ಓಡೋರು ಇಲ್ಲಿ ಕೋರ್ಟ್ಗಳ್ ದುಡ್ಡು ಹೊಡದ್ರು ಇಲ್ಲಿ ವಾಗಿ ವಾಲ್ಮೀಕಿ ಹಗರಣದಲ್ಲಿ ಏನು ಎಲ್ಲಾರು ಹಾಕೊಂಡಿರೋರು ಎಲ್ಲಾ ಅಧಿಕಾರಿಗಳ್ನು ಬ್ಲೇಮ್ ಮಾಡ್ತಾ ಇದ್ದಾರೆ ಬಟ್ ಅಧಿಕಾರದಲ್ಲಿ ಇರೋರು ಅಧಿಕಾರಿಗಳನ್ನ ಏನು ಅಧಿಕಾರಿಗಳು ಇನ್ಸ್ಟ್ರಕ್ಷನ್ ಕೊಟ್ಟಾಗ ಅಧಿಕಾರಿಗಳು ಮಾಡಿರ್ತಾರೆ ಆಯ್ತು ಹಾಗಾಗಿ ಮೇನ್ ಜವಾಬ್ದಾರಿ ಇದಕ್ಕೆ ಎಲ್ಲದಕ್ಕೂ ರಾಜಕಾರಣಿಗಳನ್ನೇ ಹಾಗಾಗಿ ದಯವಿಟ್ಟು ಮೂಢ ಹಗರಣ ಮುಗಿಯವ್ರಿಗೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಕೆಳಗಿಳೋದು ಬಹಳ ಉತ್ತಮ ಅವರು ಅವ ಆಮೇಲೆ ಏನಾದ್ರು ಅವ್ರದ್ದು ಏನು ತಪ್ಪಿಲ್ಲ ಅವ್ರದ್ದು ಅವರು ಇಲ್ಲ ಮೂಢ ಅವ್ರದ್ದು ಇಲ್ಲ ಅವ್ರಿಗೇನು ಅವ್ರ ನಿರುಪೇ ಅಂತ ಘೋಷಣೆ ಆದಮೇಲೆ ದಯವಿಟ್ಟು ಬೇಕಾದ್ರೆ ಅವ್ರ ಅಧಿಕಾರದ ಸ್ವೀಕರಣೆ ಮಾಡಿ ನಾವು ನಾವೇನು ಇದಲ್ಲ ಏನು ನಾವೇನು ದೇವ್ರಲ್ಲ ನಾವೆಲ್ಲ ಕಾಮನ್ ಪೀಪಲ್ಸು ಒಬ್ಬ ಕಾಮನ್ ಪೀಪಲಿಂದನೇ ಒಬ್ಬ ಎಮ್ ಎಲ್ ಎಂ ಪಿ ಒಬ್ಬ ಮಿನಿಸ್ಟ್ರು ಒಂದು ಸಿ ಎಮ್ ಎಲ್ಲವನ್ನೂ ಆಗಿರೋದು ಹಾಗಾಗಿ ಫಸ್ಟ್ ಕಾಮನ್ ಪೀಪಲು ಕಾಮನ್ ಪೀಪಲ್ ಬೆಲೆ ಕೊಡುವಂಥವ್ರು ಆಗಿದ್ದರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಕೆಳಗಿಳಿದು ಆಯ್ತಾ ಆಮೇಲೆ ನಿಮ್ಮ ಸ್ಥಾನದಲ್ಲಿ ಏನಾದ್ರು ಲೋಪದೋಷ ಏನು ಇಲ್ಲ ನೀವು ಅಗಾಂಡದಲ್ಲಿ ಸಿಗಕಂಡಿಲ್ಲ ಮೂಡದಲ್ಲಿ ಅಂತಂದಾಗ ಕ್ಲೀನ್ ಚಿಟ್ ಚಿಕ್ಕ ಆದ್ಮೇಲೆ ಮತ್ತೊಂದು ಸಿಎಂ ಗದಿಗೆ ಕೂತ್ಕೊಳ್ಳಿ ಪ್ರಾಸಿಕ್ಯೂಟ್ ಮಾಡಬೇಕು ಗೊತ್ತಾಗುತ್ತೆ ಹೂ ಇಸ್ ರೈಟ್ ಹೂ ಇಸ್ ರಾಂಗ್ ಅಂತ ಹೇಳಿ ಅದನ್ನ ಇವರೇ ನ್ಯಾಯಾಂಗ ತನಿಖೆ ಒಳಪಡಿಸಿದ ಸ್ಥಿತಿ ಮುಗಿದು ಹೋಗ್ತಾ ಇತ್ತು ಅದನ್ನು ಮಾಡಲಿಲ್ಲ ಎಸ್ ಐ ಟಿ ಅಂತ ಹೇಳ್ತಾರೆ ಎಸ್ ಐ ಟಿ ಅವು ಸರ್ಕಾರದ ನಿರ್ಮಿತವಾದಂಥ ಸಂಸ್ಥೆಗಳು ಸೊ ಅವರಿಗೆ ನಿಜವಾಗ್ಲು ನ್ಯಾಯದ ಮೇಲೆ ನಂಬಿಕೆ ಇದ್ರೆ ಮುಖ್ಯಮಂತ್ರಿಗಳು ಇಷ್ಟೆಲ್ಲ ದೂರ ಹೋಗಕ್ಕಂತ ಮುಂಚಿತವಾಗಿನೇ ಅದಕ್ಕೊಂದು ಅಂತ್ಯ ಯಾತ್ರೆ ಮಾಡಬಹುದಾಯ್ತು ಕೋರ್ಟ್ಲೆ ಜುಡಿಶಿಯಲ್ ಎನ್ಕ್ವೈರಿ ಇಷ್ಟೊತ್ತಿಗೆ ಅದು ಮುಗಿದು ಹೋಗ್ತಾ ಇತ್ತು ನಾನಿಲ್ಲ ನಾನ್ ಬೇಕು ನಾನು ಕೊಟ್ಟಿಲ್ಲ ಬಿಜೆಪಿ ಕೊಟ್ಟಾರ ಯಾವ್ದು ಬೇಡ ಇವತ್ತೇನಿದೆ ಸೊ ಅದು ಆಗ್ಬೇಕು ಅವ್ರ ಪಾಪ ಇಲ್ಲ ಅಂದ್ರೆ ಒಬ್ಬರ ಬರ್ತಾರೆ ಎಷ್ಟು ಮಂದಿ ಬರ್ತಾರೆ ವಾಲ್ಮೀಕಿ ಗಡ ಅದು ರೆಡ್ ಹ್ಯಾಂಡ್ ಅದು ಅದು ಬರೀ ಅಧಿಕಾರಿಗಳು ಯಾವ ನಾನು ಒಬ್ಬ ಅಧಿಕಾರಿ ಆಗಿದ್ದೆ ಅಧಿಕಾರಿಗಳು ಕೋರ್ಟ್ಗಟ್ಲೆ ಬಿಡಿಸೋಡಕ್ಕೆ ಅವಕಾಶ ಇದೆಯಾ ಐವತ್ತು ರೂಪಾಯಿ ಡ್ರಾ ಮಾಡ್ಬೇಕಾರೆ ಟ್ರೆಜರಿಂದ ಇಪ್ಪತ್ತಾರು ಓಚರ್ ಕೇಳ್ತಾರೆ ಅಂತ ರೂಪಾಯಿಯನ್ನ ಯಾಕೆ ಹೆಂಗೆ ಅದು ಯಾವ್ಯಾವ್ದು ಅಕೌಂಟು ಔಟ್ ಆಫ್ ಸ್ಟೇಟು ಇದ್ರಾಗೆಲ್ಲ ರಾಜಕೀಯ ಇದೆ ರಾಜಕೀಯ ವ್ಯಕ್ತಿಗಳು ಕೈವಾಡಿದೆ ದೊಡ್ಡ ರೀತಿಯಲ್ಲಿ ಇದೆ ಈಗ ರಾಜ್ಯಪಾಲರ ಬಗ್ಗೆ ಹೇಳ್ತಾರೆ ಇದು ಕೇಂದ್ರ ಸರ್ಕಾರ ವರ್ಷ ಕಾಂಗ್ರೆಸ್ ಸರ್ಕಾರ ಅಳ್ದಾಗ ಮತ್ತೆ ಅವ್ರು ಯಾರಿದ್ರ ರಾಜ್ಯಪಾಲರು ಯಡಿಯೂರಪ್ಪನ ಮನೆ ಕಳಿಸಿದ್ರಲ್ಲ ಜೈಲ್ಗೆ ಎಕ್ಕಿ ಅವರ್ಲಿಲ್ವಾ ಸೊ ಇಂಥವಲ್ಲ ಮಾತು ಬಿಟ್ಬಿಟ್ಟು ನ್ಯಾಯವಾಗಿ ಏನು ನಡಿಬೇಕು ಅದು ಹೇಳಿ ನೀವು ಹಂಗೆ ಮಾಡಿದ್ರಿ ನೀವು ತಿಂದಿರಿ ನೀವು ತಿಂದಿರಿ ನಾವು ತಿಂತೀವಿ ಇದು ಜನ ನಿಮ್ಮಿಂದ ನಿರೀಕ್ಷಿಸಿದ್ದಲ್ಲ ನೀವು ಒಳ್ಳೆಯರು ಅವ್ರು ಕೆಟ್ಟರು ಅಂತ ನಾವು ನಿಮ್ಗೆ ಹೆಚ್ಚು ಬಹುಮತ ಕೊಟ್ಟು ಆಯ್ಕೆಗೊಂಡು ಕಳ್ಸಿವಿ ಏ ನೀವು ತಿಂದಿರಲ್ರಿ ನಿಮ್ಮ ಮೇಲೆ ಐತಲ್ರಿ ಸೊ ದಿಸ್ ಇಸ್ ನಾಟ್